ಬಂಧುಗಳೇ ನಮಸ್ತೆ. ತುಂಬಾ ದಿನ ಆಯ್ತು, ಸಮಯದ ಅಭಾವದಿಂದ ನಾನು ಯಾವುದೇ ತರ ಒಂದು ಇಂಟರಾಕ್ಷನ್ ಬರಕ್ಕಾಗ್ಲಿಲ್ಲ. ಇವತ್ತಿನ ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ ಪೆನ್ಡ್ರೈವ್ ವಿಚಾರ. ಪೆನ್ಡ್ರೈವ್ ವಿಚಾರ ಅಂತ ಬಂದ ತಕ್ಷಣ ನಿಮ್ ತಲೆಗೆ ಆಲ್ರೆಡಿ ಬಂದಿರುತ್ತೆ ಯಾರು ಅಂತ. ಆಸ್ ಯೂಶಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣಗಳನ್ನೆಲ್ಲ ಎದುರಿಸಿ ಈಗ ಆಲ್ರೆಡಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಅಲ್ಲಿದ್ದಾರೆ, ಅನುಭವಿಸಿದ್ದಾರೆ. ಕಾನೂನು ಏನಿದೆ, ಯಾರಿಗೆ ಆದ್ರೂ ಕಾನೂನು ಒಂದೇ ಅಲ್ಲ. ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿದೆ, ದರ್ಶನ್ ಅಲ್ಲೇ ಇದ್ದಾರೆ. ಎಲ್ಲರಿಗೂ ಕಾನೂನು ಒಂದೇನೆ. ನೀವು ಅದ್ ತಪ್ಪು ಮಾಡಿದ್ರೆ ದುಡ್ಡು ಅಷ್ಟಿದೆ, ಇದಷ್ಟಿದೆ, ಯಾರು ಏನು ಮರೆಯಕ್ ಹೋಗ್ಬಿಡಿ. ಕಾನೂನು ಎಲ್ಲರಿಗೂ ಒಂದೇನೆ. ಒಂದ್ಸರಿ ಸಿಗಾಕೊತ್ತು ಅಂತ ಹೇಳಿದ್ರೆ ಮುಗಿದೋಯ್ತು ಜೀವನ, ಲೈಫ್ ಸ್ಪಾಯಲ್ ಅಲ್ಲಿಗೆ. ಬಿಡಿ ಅದನ್ನ ಇನ್ನೊಂದ್ಸರಿ ಮಾತಾಡೋಣ. ಈ ವಿಚಾರಕ್ಕೆ ಯಾಕೆ ಬಂದೆ ಅಂತ ಹೇಳಿದ್ರೆ, ಈ ಲೈಂಗಿಕ ಹಗರಣ ಎಲ್ಲ ಮಾಡ್ಬಿಟ್ಟು ಜೈಲಲ್ಲಿ ಹೋಗಿ ಕೂತ್ಬಿಟ್ಟಿದೆ ಆ ವ್ಯಕ್ತಿ. ಆ ವ್ಯಕ್ತಿ ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಕುತ್ಕೊಂಡ್ ಆಯ್ತು. ಈ ಸಂತ್ರಸ್ತರು ಏನ್ ಮಾಡ್ತಾರೆ ಪಾಪ, ಇವ್ರಿಗೆ ಏನಾಗ್ತಾ ಇದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಅವ್ರಿಗೆ ಫೋನ್ ಕಾಲ್ಸ್ ಬರ್ತಾ ಇದೆ, ಮೆಸೇಜ್ಗಳು ಬರ್ತಾ ಇದೆ. ಅವ್ರು ಯಾವುದೇ ತರ ಸಾಮಾಜಿಕವಾಗಿ ಓಡಾಡಕ್ ಆಗ್ತಾ ಇಲ್ಲ. ಅದ್ ಬಿಟ್ಟು ಇನ್ನ ನೆಕ್ಸ್ಟ್ ಇನ್ ವಾಟ್ಸಪ್ ಅಲ್ಲಿ ಆಸ್ ಯೂಶುವಲ್ ಸೋಷಿಯಲ್ ಮೀಡಿಯಾದಲ್ಲಿ ಯಾರೇ ಆದ್ರೂ ಇದ್ದೇ ಇರ್ತಾರಲ್ಲ, ಆ ನಂಬರ್ಗಳನ್ನ ತಗೊಂಡು ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕೋದು, ಮೆಸೆಂಜರ್ ಮೆಸೇಜ್ ಹಾಕೋದು, ಈ ತರ ಹೀಯಾಳಿಕೆ ಮೆಸೇಜ್ಗಳು ಬರ್ತಾ ಇದೆ. ಅಫ್ಕೋರ್ಸ್ ಆಗಿದೆ. ಅಂದ್ರೆ ಈ ವಿಚಾರ ಯಾಕೆ ಬಂತು ಅಂತ ಹೇಳಿದ್ರೆ, ಒಂದ್ ನಾಲ್ಕು ವಿಚಾರಗಳನ್ನ ನಿಮ್ ಮುಂದೆ ಪ್ರಸ್ತಾಪ ಮಾಡ್ಬೇಕು. ಒಂದು IBSA, image based sexual abuse, ಇನ್ನೊಂದು ಡೌನ್ ಸ್ಟ್ರೀಮ್ ಡಿಸ್ಟ್ರಿಬ್ಯೂಷನ್, ಎರಡನೇದು ವೋಯರಿಸಂ, ಮೂರನೇದು ರಿವೆಂಜ್ ಪಾರ್ನ್. ಈ ನಾಲ್ಕು ವಿಚಾರಗಳನ್ನ ನಾನು ಡಿಸ್ಕಸ್ ಮಾಡ್ಬೇಕು. ಇಮೇಜ್ ಬೇಸ್ಡ್ ಸೆಕ್ಷುವಲ್ ಅಬ್ಯೂಸ್ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಆಗಿದೆಯಲ್ಲ ಅದೇನೆ. ಪ್ರಜ್ವಲ್ ರೇವಣ್ಣ ಅವ್ರ ಕೇಸ್ ಮೇಲೆ ಏನಾಗಿದೆ ಅದೇ image based sexual abuse. ಅದನ್ನ ಆ ತರ ಮೆನ್ಷನ್ ಮಾಡಿ ಅಡ್ವಾನ್ಸ್ಡ್ ಆಗಿ ಇದ್ ಮಾಡ್ತಾರೆ. ಸೊ ಇಲ್ಲಿ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ವಿಡಿಯೋಸ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಕ್ರೈಟೀರಿಯಾಸ್ ಇರುತ್ತೆ. ಮಾಡಬಾರ್ದು ಅಂತ ಇಲ್ಲ, ಎಲ್ಲುವೆ ಪಾರ್ನ್ ವಿಡಿಯೋ ಮಾಡಬಾರ್ದು ಅಂತಿಲ್ಲ, ಒಂದು ಕ್ರೈಟೀರಿಯಾ ಇರುತ್ತೆ. They has to be signed with who are they acting inside, who are directing inside, who is producing that one, producer, director, who is the acting in that video, ಅವರೆಲ್ಲರದು permission ಇರಬೇಕು. ಯಾವ ತರ ಪರ್ಮಿಷನ್ ಇರ್ಬೇಕಪ್ಪ ಅಂತ ಹೇಳಿದ್ರೆ, ಅವ್ರ ಫೇಸ್ ಬ್ಲರ್ ಮಾಡ್ಬೇಕೋ ಬೇಡವೋ, ಅಥವಾ ಅವರು ಬಾಡಿನಲ್ಲಿ ಒಂದೊಂದು ಟ್ಯಾಟೂ ಹಾಕ್ಸಿರ್ತಾರೆ, ಶೋಲ್ಡರ್ ಹಾಕ್ಸಿರ್ತಾರೆ, ಕೆಲವೊಂದ್ ಜಾಗದಲ್ಲಿ ಅವ್ರವ್ರ ಪಾರ್ಟ್ಸ್ ಎಲ್ಲೆಲ್ಲಿ ಬೇಕೋ ಅವ್ರ ಲೈಫ್ ಪಾರ್ಟ್ಸ್ ಗಳಲ್ಲಿ ಹಾಕ್ಸಿರ್ತಾರೆ, ಅಲ್ಲಿ ಅದನ್ನ ಶೋ ಆಫ್ ಮಾಡ್ಬೇಕೋ ಇಲ್ವೋ, ಅದನ್ನೆಲ್ಲ ಕ್ರೈಟೀರಿಯಾಗಳನ್ನ who are acting inside the video ಅದನ್ನ ತಿಳ್ಕೊಂಡ್ ಆದ ನಂತರ, ಅದನ್ನ ಲೈಸೆನ್ಸ್ ವರ್ಷನ್ ತರ ಮಾಡ್ಕೊಂಡ್ ಆದ ನಂತರ, ಅಗ್ರಿಮೆಂಟ್ ಆದ ನಂತರ ಆ ವಿಡಿಯೋನ ಪ್ಲೇ ಮಾಡ್ಬೇಕಾಗತ್ತೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವ್ರ ಕೇಸಲ್ಲಿ ವಿತ್ ಪ್ರೆಷರ್ ಮಾಡಿದ್ದಾರೆ. ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ವಿಡಿಯೋ ಮಾಡಿರೋದು, ಆ ತರನೂ ಆಗಿದೆ. ಅದ್ ಬಿಟ್ಟು ಮಾಡ್ಲಿಲ್ಲ ಅಂದ್ರೆ ಒತ್ತಡ ಹಾಕೋದು, ಆ ವಿಡಿಯೋ ಅಟೆಂಪ್ಟ್ ಮಾಡ್ತಿರುವಾಗ್ಲೂ ಯಾಕೆ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಒತ್ತಡ ಹಾಕೋದು. ಇದನ್ನ ಏನು ಅಂತ ಕರಿತೀವಿ? ಇಮೇಜ್ ಬೇಸ್ಡ್ ಸೆಕ್ಷುವಲ್ ಅಬ್ಯೂಸ್ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ತರ ಆಗ್ಬಿಡುತ್ತೆ.
ಇದೆಲ್ಲ ಒಂಥರ ಪೊಲಿಟಿಕಲ್ ಪಿತೂರಿನೇ, ರಾಜಕೀಯ ಪಿತೂರಿ ತರನೇ ಆಗೋದಿದು. ಈಗ ಆಗೋಗಿದೆ, ಹಿಂಗ್ ಮಾಡಿದರೆ, ಹಿಂಗ್ ಬಂದು ಇನ್ಯಾರಿಗೋ ಸಿಕ್ಬಿಟ್ಟಿದೆ. ಅಲ್ಲಿಂದ ಏನಾಗುತ್ತೆ ಅಂದ್ರೆ ಡೌನ್ ಸ್ಟ್ರೀಮ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಏನಕ್ಕೆ ನಾನು ಇದನ್ನ ಒತ್ತಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಡೌನ್ ಸ್ಟ್ರೀಮ್ ಡಿಸ್ಟ್ರಿಬ್ಯೂಷನ್ ಅಂತ ಹೇಳಿದ್ರೆ ಈ ಕೆಲವು ಗಂಟೆಗಳಲ್ಲಿ, ದಿನಗಳಲ್ಲಿ, ಒಂದು ದಿನ ಕೆಲವು ಗಂಟೆಗಳಲ್ಲಿ 200 ಕಡೆ ಜನಕ್ಕೆ ಸೇರೋದು ಹೆಚ್ಚು ಕಡಿಮೆ ಭಾಗಶಃ ಒಂದು 20 ಲಕ್ಷ ಜನಕ್ಕೂ ಸೇರ್ಬಿಡ್ಬೋದು. ಯಾವ್ದು ವಿಡಿಯೋಸು ಯಾವ ತರ ಆಫ್ಲೈನ್ ಅಲ್ಲೂ ಆಗುತ್ತೆ, ಆನ್ಲೈನ್ ಅಲ್ಲೂ ಆಗುತ್ತೆ. ಆಫ್ಲೈನ್ ಯಾವ ತರ ಅಂತ ಹೇಳಿದ್ರೆ, ಈಗ ಪೆನ್ ಡ್ರೈವು, ಇದು CD ಅಥವಾ ಫೋಟೋಸ್ ನ ಪ್ರಿಂಟ್ ಹಾಕಿ ಮುದ್ರಿತ ಚಿತ್ರಗಳನ್ನ ಸ್ಪ್ರೆಡ್ ಮಾಡೋದು, ಆ ತರ ಆಫ್ಲೈನ್ ಆಗುತ್ತೆ. ಇನ್ನು ಆನ್ಲೈನ್ ಅಂತ ಹೇಳಿದ್ರೆ ಆಸ್ ಯೂಶುವಲಿ ವಾಟ್ಸಪ್, ಟೆಲಿಗ್ರಾಮು, ಇನ್ ಬಾಕಿ ಏನೇನು ನಾವು ಕಾನ್ವರ್ಸೇಷನ್ ಚಾಟ್ಸ್ಗಳು ಯಾವ್ದಾದ್ರು ಬರುತ್ತೆ ಅದ್ರಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ. ಅಫ್ಕೋರ್ಸ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಆನ್ಲೈನ್ ನ ಕಂಟ್ರೋಲ್ ಮಾಡ್ಬೋದು. ಡೌನ್ ಸ್ಟ್ರೀಮ್ ಡಿಸ್ಟ್ರಿಬ್ಯೂಷನ್ ಇದೆಯಲ್ಲ, ಅದರಲ್ಲಿ ಆನ್ಲೈನ್ ನ ಕಂಟ್ರೋಲ್ ಮಾಡ್ಬೋದು. ಹೇಗೆ? ಸರ್ಚ್ ಇಂಜಿನ್ ಗಳಿಗೆ URL ID ಇದೆಯಲ್ಲ, ಅದನ್ನ ತಗೊಂಡು ಅದನ್ನ ಏನ್ ಮಾಡ್ಬೋದು ಅಂದ್ರೆ ಡಿ ಇಂಡೆಕ್ಸ್ ಮಾಡ್ಬೋದು. ಡಿ ಇಂಡೆಕ್ಸ್ ಮಾಡಿದ ತಕ್ಷಣ ಅದು ವಿಡಿಯೋ ಏನೇ ಸರ್ಚ್ ಮಾಡಿದ್ರು ಅದು ಬರಲ್ಲ. ಆಗ ಆನ್ಲೈನ್ ಅಲ್ಲಿ ಮಾಡ್ಬೋದು, ಫೇಸ್ಬುಕ್ ಆಗ್ಲಿ, ಯೂಟ್ಯೂಬ್ ಆಗ್ಲಿ, ಎನಿಥಿಂಗ್, ಗೂಗಲ್ ಆಗ್ಲಿ, ಕ್ರೋಮ್ ಆಗ್ಲಿ, ಯಾವ್ದ್ರಲ್ಲಾದ್ರೂ ಆಗ್ಲಿ, ಸರ್ಚ್ ಇಂಜಿನ್ ಯಾವುದೇ ಆಗ್ಲಿ, URL ಐಡಿನ ತಗೊಂಡು ಡಿ ಇಂಡೆಕ್ಸ್ ಮಾಡಿ ನಾವು ತೆಗೆದಾಕ್ಬೋದು. ಬಟ್ ಈ ಆಫ್ಲೈನ್ ಇದೆಯಲ್ಲ, ಇದನ್ನ ತುಂಬಾನೇ ಅಂದ್ರೆ ತುಂಬಾನೇ ಕಷ್ಟ. ಈ ಮುದ್ರಿತ ಪೆನ್ ಡ್ರೈವು, ಫೋಟೋಸು, ಇನ್ನು ಅದರ್ ದ್ಯಾನ್ ಸಿಡಿಸು, ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡಿ ಆ ಸ್ಪ್ರೆಡ್ ಆಗೋದನ್ನ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟ. ಆ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಯಾರ ಕರ್ತವ್ಯ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ ಪೊಲೀಸ್ ಅವ್ರ ಕರ್ತವ್ಯ ಜಾಸ್ತಿ ಇರುತ್ತೆ. ತದನಂತರ ಈ ಮೀಡಿಯಾದವ್ರ ಕರ್ತವ್ಯ ಅವ್ರದ್ದು ಜಾಸ್ತಿ ಇರುತ್ತೆ. ಅದಾದ ನಂತರ ನೆಕ್ಸ್ಟ್ ಇನ್ನ ಜನರ ಕರ್ತವ್ಯ ಜಾಸ್ತಿ ಇರುತ್ತೆ. ಮಹಿಳೆಯರು ಸುಮಾರು ಜನದ್ದು ಮಾನ ಮರ್ಯಾದೆ ಹೋಗುತ್ತೆ, ಯಾರು ಸಮಾಜದಲ್ಲಿ ಸೇರಕ್ಕಾಗಲ್ಲ, ಯಾರಿಗೂ ಕಳಿಸ್ಬಾರ್ದು, ನಮ್ಮ ನಿಮ್ಮ ಕರ್ತವ್ಯಗಳು ಜಾಸ್ತಿ ಇರುತ್ತೆ. ಈ ತರ ನೆಕ್ಸ್ಟ್ ಆಗ್ದಂಗ್ ನಾವು ನೋಡ್ಕೊಬೇಕಾಗತ್ತೆ. ಯಾರು ಈ ತರ ಪ್ರಶಂಸೆಗಳಿಗೆ ಯಾರು ಸಿಗಾಕೊಳ್ಳಲ್ಲ. ಹಾಕೊಂಡ್ಬಿಟ್ಟಿದೆ ಈ ವ್ಯಕ್ತಿ ಹೋಗ್ಬಿಟ್ಟಿದ್ದಾನೆ ಅಂತ ಈಗ ಆಲ್ರೆಡಿ ಅವ್ನು ಮಾಡಿಟ್ಟು ಹೋದ. ಈಗ ಸುಮಾರು ಜನ ಈಗ ಏನ್ ಮಾಡ್ತಾರೆ ಪಾಪ, ಸಂಸಾರದ ಜೊತೆ ಇರಕ್ಕಾಗಲ್ಲ, ಮಕ್ಳು ಮರಿ ಇರ್ತಾರೆ, ಏನು ಮಾಡಕ್ಕಾಗಲ್ಲ, ಸಮಾಜದ ಜೊತೆ ಬದುಕಕ್ಕಾಗಲ್ಲ. ಎಷ್ಟೋ ಜನ ಆತ್ಮಹತ್ಯೆಗೆ ಅಂತ ಟ್ರೈ ಮಾಡಿದ್ದಾರೆ, ಬಟ್ ಯಾರು ಆಗಿಲ್ಲ ದೇವ್ರ ದಯದಿಂದ. ಇನ್ನೇನ್ ಮಾಡಕ್ಕಾಗತ್ತೆ, ಆಗೋದ್ ಆಗೋಗಿರುತ್ತೆ. ಇನ್ನೇನಿದ್ರು ಸಾವೇ ಒಂದು ಕೊನೆಯ ಒಂದು ಉತ್ತರ ಅನ್ನೋ ಹಂಗೆ ಅದಕ್ಕೂ ಹೋಗಿರ್ತಾರೆ, ಬಟ್ ಆಗಿರಲ್ಲ, ಅವ್ರ ಮನೇಲಿ ಏನೋ ಇದ್ ಮಾಡ್ಕೊಂಡು ಆಗೋಗಿರುತ್ತೆ. ಇನ್ನೊಂದು ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್ ನಮ್ಗೆ, ನಿಮ್ಗೆ, ಎಲ್ಲರಿಗೂ, ಜನಸಾಮಾನ್ಯರಿಗೆ ಸೇರಿದ್ದು ವಯೋರಿಸಂ. ಈ ವಯೋರಿಸಂ ಏನು ಅಂತ ಹೇಳಿದ್ರೆ, ಈ ವಿಡಿಯೋಸ್ ನ ನೋಡ್ತಾ ಇರ್ತಾರಲ್ಲ, ಅದನ್ನ IPC section 354 ಪ್ರಕಾರ ಆ ವಿಡಿಯೋಸ್ ನೋಡಿ ಖುಷಿ ಪಡೋರ್ನ, ಎಂಜಾಯ್ ಮಾಡೋರ್ನ ಒಳಕಾಗ್ತಾರೆ. ಇದನ್ನ ವಯೋರಿಸಂ ಅಂತಾನೆ ಮೆನ್ಷನ್ ಮಾಡ್ತೀವಿ. ಇದನ್ನ ವಯೋರಿಸಂ ಅಂತ ಮೆನ್ಷನ್ ಮಾಡ್ತೀವಿ. ಈಗ ಆಲ್ರೆಡಿ ಆಗೋಗಿದೆ, ನೋಡಿರೋದು ಅದೆಲ್ಲ ಬಿಟ್ಬಿಡಿ. ಇನ್ ಮುಂದಕ್ಕೆ ನಾನು ಏನಕ್ಕೆ ಸಮಾಜಕ್ಕೋಸ್ಕರ ಇದನ್ನೆಲ್ಲ ಹೇಳ್ತಾ ಇರೋದು, ನಾನು ನೆಕ್ಸ್ಟ್ ಇನ್ ಯಾವ ತರನೇ ಇದು ಆಗ್ಬಾರ್ದು, ಹಿಂಗ್ ವಯೋರಿಸಂ ಆಗ್ಬಾರ್ದು, ಯಾವ್ದು ಡೌನ್ ಸ್ಟ್ರೀಮ್ ಆಗ್ಬಾರ್ದು, ಸಮಾಜನ ಒಂದು ಚೆನ್ನಾಗಿ ತಗೊಂಡೋಗ್ಬೇಕು ನಾವು.
ಅದ್ಭುತವಾದ ಇದ್ರಲ್ಲಿ ನಾವು ತಗೊಂಡೋಗ್ಬೇಕಾಗುತ್ತೆ. ಸೊ ಈ ತರ ಇದು ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದೇನು ಅಂತ ಹೇಳಿದ್ರೆ ರಿವೆಂಜ್ ಪಾರ್ನ್ ಒಂದು ಉಳ್ಕೊಂಡಿದೆ. ಇದು ರಿವೆಂಜ್ ಪಾರ್ನ್ ಅಂದ್ರೆ ಏನಿಲ್ಲ, ಇದು ಆಸ್ ಯೂಶುವಲ್ ಏನಾಗುತ್ತೆ, ಹೋಟೆಲ್ಸ್ಗೆ ಹೋಗ್ತಾರೆ, ಒಂದ್ ಕಪಲ್ಸ್ ಹೋಟೆಲ್ಸ್ಗೆ ಹೋಗ್ತಾರೆ, ಅಥವಾ ಲೇಡೀಸ್ ಡ್ರೆಸ್ ಟ್ರಯಲ್ ರೂಮ್ಗೆ ಹೋಗ್ತಾರೆ, ಅಥವಾ ಸ್ಪಾಗಳಿಗೆ ಹೋಗ್ತಾರೆ ಲೇಡೀಸು, ಜೆಂಟ್ಸು ಕೂಡ ಸ್ಪಾಗಳಿಗೆ ಹೋಗ್ತಾರೆ. ಅಲ್ಲೇನಾಗುತ್ತೆ, ಹಿಡನ್ ಕ್ಯಾಮ್ರಾ ಹಾಕಿರ್ತಾರೆ. ಆ ಹಿಡನ್ ಕ್ಯಾಮ್ರಾನ ಹಾಕಿ ವಿಡಿಯೋನ ಕ್ಯಾಪ್ಚರ್ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೀವಿ ಅಂತ. ಆ ಕ್ಯಾಪ್ಚರ್ ಮಾಡಿದಾಗ ವಿಡಿಯೋದಲ್ಲಿ ಯಾರ್ ಪರ್ಸನ್ ಇರ್ತಾರೆ ಅಂತ ಗೊತ್ತಿರಲ್ಲ ಅವರಿಗೆ. ಕ್ಯಾಪ್ಚರ್ ಅಂತೂ ಆಗಿರುತ್ತೆ, ಕ್ಯಾಪ್ಚರ್ ಮಾಡ್ದವನ ಹತ್ರ ವಿಡಿಯೋ ಹೋಗಿರುತ್ತೆ. ಆ ವಿಡಿಯೋ ಫೋಟೋಸು ಮತ್ತೆ ಇದನ್ನೆಲ್ಲ ನೋಡಿ ಅವನೇನ್ ಮಾಡ್ತಾನೆ, ಸೋಷಿಯಲ್ ಮೀಡಿಯಾದಲ್ಲಿ ಅವನ ಅಕೌಂಟ್ ಹ್ಯಾಕ್ ಮಾಡ್ಕೊಳ್ತಾನೆ. ಅವನ ಅಕೌಂಟ್ ಹ್ಯಾಕ್ ಮಾಡಿ ತದನಂತರ ದುಡ್ಡು ಕೇಳ್ತಾರೆ ಅವ್ರ ಮೇಲೆ. ದುಡ್ಡನ್ನ ಕೇಳ್ತಾ ಕೇಳ್ತಾ ಹೋದಾಗ ಈಗ ಏನಾಗಿರುತ್ತೆ, ಹೋಗಿರ್ತಾರೆ ಅವ್ರು ಎಂಜಾಯ್ ಮಾಡಕ್ಕೆ, ಅವ್ರು ಅವ್ರ ಪರ್ಸನಲ್ ಪ್ರೈವೇಟ್ ವರ್ಕ್ ಅದನ್ನ ಹೋಗಿರ್ತಾರೆ ಅವರು, ಸಹಜವಾಗಿ ಹೋಗಿರ್ತಾರೆ. ಯಾರೇ ಆದ್ರೂ ಮನುಷ್ಯರೇ ತಾನೇ, ಅದನ್ನ ಅವ್ರು ಎಂಜಾಯ್ ಮಾಡಕ್ ಹೋಗಿರ್ತಾರೆ. ಇದನ್ನ ಈ ತರ ತಗೊಂಡು ಈ ತರ ಏನಾದ್ರು ಆಯ್ತು ಅಂತ ಹೇಳಿದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಇದನ್ನ ರಿವೆಂಜ್ ಪಾರ್ನ್ ಅಂತ ಕರಿತೀವಿ. ಸೊ ಕೇರ್ಫುಲ್ ಆಗಿರಿ, ಯಾವುದೇ ಹೋಟೆಲ್ಸ್ಗೆ ಹೋಗ್ಬೇಕು ಅಂದ್ರೂ ಕೇರ್ಫುಲ್ ಆಗಿರಿ. ಹೊರಗಡೆ ಲೇಡೀಸ್ ಜೆಂಟ್ಸ್ ಆಗ್ಲಿ ಹೊರಗಡೆ ಹೋಗಿ ಡ್ರೆಸ್ ಬಟ್ಟೆ ಪರ್ಚೇಸ್ ಮಾಡುವಾಗ್ಲೂ ಕೇರ್ಫುಲ್ ಆಗಿರ್ಬೇಕು. ಸೊ ಇಲ್ಲಿ ಏನಾಗುತ್ತೆ, ಬೇರೆಯವ್ನ ಯಾವನ್ಗೋ ಸಿಗುತ್ತೆ, ಅವ್ನ್ ಬಂದು ಇಲ್ಲಿ ವಿಡಿಯೋನ ಹಿಂಗೆ ಸ್ಪ್ರೆಡ್ ಮಾಡ್ತೀವಿ ಅಂತಾರೆ. ಹಿಂಗ್ ಸ್ಪ್ರೆಡ್ ಮಾಡ್ತೀವಿ ಅಂದಾಗ ಆಸ್ ಯೂಶುವಲಿ ಅಲ್ಲಿ ಇರೋರ್ಗೆ ಭಯ ಬಿದ್ದೇ ಬೀಳುತ್ತಾನೆ. ಸೊ ಈ ವಿಚಾರಗಳನ್ನ ನಿಮಗ್ ತಲುಪ್ಸಕ್ಕೋಸ್ಕರ prajwalrevanna ಅವ್ರ ವಿಚಾರನ ನಾನ್ ತಗೊಂಡಿದ್ದೀನಿ. ಹಂಗನ್ಬಿಟ್ಟು ಅವು ಏನ್ ದೊಡ್ಡ ಘನಂದಾರಿ ಕೆಲಸ ಮಾಡಿ ಅಲ್ಲಿ ಕೂತಿದ್ದಾರೆ ಅಂತಲ್ಲ, ಏನು ಇಡೀ ನಮ್ಮ ಸಂಸದರು ಅಂದ್ಬಿಟ್ಟು ಸೇರ್ಸ್ಬಿಟ್ಟು ಎಲೆಕ್ಟ್ ಮಾಡಿ ಜನ ಕಳ್ಸಿರ್ತಾರೆ. ಅಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು. ಫಸ್ಟ್ ರಾಜ ಆದವನ್ ಒಳ್ಳೆ ಕೆಲಸ ಮಾಡ್ಬೇಕು, ಆಗ ಪ್ರಜೆಗಳು ಕರೆಕ್ಟ್ ಆಗಿ ಕೆಲಸ ಮಾಡ್ತಾನೆ. ರಾಜನೇ ಸರಿ ಇಲ್ಲ ಅಂದಾಗ ಪ್ರಜೆಗಳು ಯಾವ ತರ ಸರಿ ಆಗ್ತಾರೆ? ರಾಜ ಅನ್ನೋದಿಲ್ಲ, ರಾಜ ಅನ್ನೋದೇನಿಲ್ಲ, ಅವನು ನಾರ್ಮಲ್ ಒಂದು ಪ್ರಜೆಯಾಗಿ ಅಲ್ಲೋಗ್ ಕೂತಿರೋದಷ್ಟೇ. ನಾವೆಲ್ಲ ಎಲೆಕ್ಟ್ ಮಾಡಿ ಕಳಿಸ್ಕೊಟ್ಟಿದೀವಿ. ಈ ತರ ಕೇಸ್ಗಳು ರಾಜ್ಯಸಭಾ ಮೆಂಬರ್ ಇನ್ನೊಬ್ರು ವ್ಯಕ್ತಿ ಇದ್ರು, ಅವ್ರು ನನಗೆ ನೆನ್ಪರ್ತಾ ಇಲ್ಲ ಅವ್ರು ಯಾರು, ಅವ್ರದ್ದು ಒಂದು ಈ ಕೇಸ್ ಆಗಿದೆ, ಒಂದು 30 ಇಯರ್ಸ್ ಬ್ಯಾಕ್ ಒಂದು ಇದಾಗಿದೆ ಇದು ಕೇಸು. ಅವ್ರ ರಾಜ ಏನೋ ಸಿಂಗ್ ಅಂತ ನೇಮ್ ಇದೆ, ಅದು ನನಗೆ ಕರೆಕ್ಟಾಗಿ ನೆನ್ಪರ್ತಾ ಇಲ್ಲ. ಸೊ ಹಾಗಾಗಿ ವೀಕ್ಷಕರೇ, ನನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈ ತರ ಕೇಸ್ಗಳು ಈ ಗಣ್ಯಾತಿ ಗಣ್ಯರಿಗೆ ಆಗೋದ್ ಸಹಜ. ಇನ್ನು ನಾರ್ಮಲ್ ಜನಕ್ಕೆ ಯಾವ ತರ ಆಗ್ಬೋದು ಅಂದ್ರೆ, ಈ ರಿವೆಂಜ್ ಪಾರ್ನ್ ಇದೆಯಲ್ಲ ಅದಾಗ್ತಾ ಇರುತ್ತೆ ಇದು ಸಹಜವಾಗಿ. ಅಲ್ಲಿ ಇಲ್ಲಿ ಹೋಗೋದು ಇದ್ ಮಾಡ್ತಿರುವಾಗ ಅದಾಗ್ತಿರುತ್ತೆ. ಹಾಗಾಗಿ ನೀವು ಯಾರು ಹೆದರ್ದನೆ, ವಯರಿಸಮ್ ಇವೆಲ್ಲ ಇದೆ, ಕಾನೂನಿದೆ, ನಮ್ ಜೊತೆ ಕಾನೂನು ಇರೋದ್ರಿಂದ ನಾವ್ ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಾದ್ರೂ ಇದ್ರ ಬಗ್ಗೆ ನಿಮ್ಗೆ ವಿಚಾರ ಇನ್ನೆಚ್ಚು ಮಾಹಿತಿಗಳಿದ್ರೆ, ಒಳ್ಳೆ ಮಾಹಿತಿಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you.